ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಪರಮ ಪವಿತ್ರವಾದ ಧರ್ಮಸ್ಥಳ ದೇವಾಲಯ ಹಿಂದೂ ದೇವಾಲಯ ಅಂತ ಪರಿಗಣಿತವಾಗಿದೆ. ಹಾಗೆ ಇದು ಹೆಗಡೆ ಅವರ ಕುಟುಂಬದವರಿಗೆ ಸೇರಿದೆ ಅನ್ನೋದನ್ನ ಕರ್ನಾಟಕದ ಹೈಕೋರ್ಟ್ ತೀರ್ಪು ನೀಡಿದೆ. ಅದನ್ನ ಸರ್ವೋಚ್ಚ ನ್ಯಾಯಾಲಯ ಅಂದ್ರೆ ಸುಪ್ರೀಂ ಕೋರ್ಟ್ ಕೂಡ ಅನುಮೋದಿಸಿದೆ. ಇನ್ನೊಂದು ಮುಖ್ಯವಾದ ವಿಚಾರ, ಪರಗಡೆ ಕುಟುಂಬಕ್ಕೆ ಸೇರಿದ ಸ್ವತ್ತು ಇದು. ಇದನ್ನ ಜೈನ ಬಂಟ್ ಕುಟುಂಬ ಅಂತ ಕರೀತಾರೆ. ಪರಗಡೆ ಅನ್ನೋದು ಹೆಗಡೆ ಅಂತ ಆಗಿದೆ. ಎಲ್ಲಾ ವಿಚಾರ ಮಾತಾಡೋಣ. ಅದಕ್ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ಸುಮಾರು ಎಂಟುನೂರು ವರ್ಷಗಳಿಂದ ಅವರ ಮನೆತನಕ್ಕೆ ಸೇರಿದ ಸ್ವತ್ತು ಧರ್ಮಸ್ಥಳ. ಧರ್ಮಸ್ಥಳದ ಮೂಲ ಹೆಸರು ಕುಡುಮ ಅಥವಾ ಕೂಡುಮ ಅಂತ. ಅಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ನೆಲ್ವಾಡಿ ಬೀಡು ದೀರವಣ್ಣ ಪರಗಡೆ ಹಾಗೂ ಅವರ ಹೆಂಡತಿ ಅಮ್ಮುದೇವಿ ಬಲ್ತಾಳಿ ಜೈನ ದಂಪತಿಗಳು ಅಲ್ಲಿ ವಾಸವಾಗಿದ್ರು. ಅವರು ಆ ಪ್ರದೇಶದ ನಾಯಕರು ಹಾಗೂ ದಾನಿಗಳು ಕೂಡ. ಹೀಗಿರುವಾಗ ಒಮ್ಮೆ ಧರ್ಮದೇವತೆಗಳಾದ ಕಾಲರಾಫು, ಕಾಲರ್ಕೈ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಎಂಬ ನಾಲ್ಕು ದೇವತೆಗಳು ಅವರ ಕನಸಿನಲ್ಲಿ ಬಂದು ದೇವಾಲಯವನ್ನು ನಿರ್ಮಿಸಲು ಹೇಳಿದ್ರಂತೆ. ಆಗ ವಿಧಿಯಂತೆ ಶ್ರೀ ಪರ್ಗಡೆಯವರು ದೇವಾಲಯವನ್ನು ನಿರ್ಮಿಸಲು ಬ್ರಾಹ್ಮಣ ಪುರೋಹಿತರನ್ನು ಆಹ್ವಾನಿಸಿದ್ರು. ಆಗ ಪುರೋಹಿತರು ಪರ್ಗಡೆ ಅವರಿಗೆ ದೈವಗಳ ಪಕ್ಕದಲ್ಲಿ ಶಿವಲಿಂಗ ಸ್ಥಾಪಿಸಲು ಕೇಳ್ಕೊಂಡ್ರು. ಅದಕ್ಕೆ ದೈವಗಳು ತಮ್ಮ ಸಾಮಂತ ಅಣ್ಣಪ್ಪ ಸ್ವಾಮಿಯನ್ನು ಮಂಗಳೂರಿನ ಬಳಿಯ ಕದ್ರಿಯಿಂದ ಮಂಜುನಾಥ ಸ್ವಾಮಿಯ ವಿಗ್ರಹವನ್ನು ತರಲು ಕಳಿಸಿದ್ರು. ಕದ್ರಿಯಿಂದ ಮಂಜುನಾಥ ಸ್ವಾಮಿಯ ವಿಗ್ರಹವನ್ನು ಅಲ್ಲಿಗೆ ತರಲಾಯಿತು. ಅದಾದ ನಂತರ ಹದಿನಾರನೇ ಶತಮಾನದಲ್ಲಿ ಅಲ್ಲಿಗೆ ಬಂದ ವಾದಿರಾಜ ಸ್ವಾಮಿಗಳು ಮತ್ತೊಮ್ಮೆ ವೈದಿಕ ವಿಧಿವಿಧಾನಗಳ ಮೂಲಕ ಅದೇ ಶಿವಲಿಂಗವನ್ನು ಪುನಃ ಪ್ರತಿಷ್ಠಾಪಿಸಿದ್ರು. ಅವರು ಹೆಗ್ಗಡೆಯವರ ದಾನ ಧರ್ಮವನ್ನು ನೋಡಿ ಆ ಕ್ಷೇತ್ರಕ್ಕೆ ಧರ್ಮವೇ ನೆಲೆ ನಿಂತ ಈ ಕ್ಷೇತ್ರವನ್ನು ಧರ್ಮಸ್ಥಳ ಎಂದು ಹೆಸರಿಸಿದ ಉಲ್ಲೇಖ ಇದೆ. ಇವತ್ತಿಗೂ ಇಂದಿಗೂ ಧರ್ಮಸ್ಥಳವು ನಿಸ್ವಾರ್ಥ ಸಮರ್ಪಣೆಗೆ, ಸಮೃದ್ಧಿಗೆ ತುಂಬಾ ಹೆಸರುವಾಸಿಯಾಗಿದೆ. ಸುಮಾರು ಎಂಟುನೂರು ವರ್ಷದಿಂದ ಅವರಿಗೊಲಿದ ದೈವ ಸಮಾಜಕ್ಕೆ ಸಿಗಲಿ ಎನ್ನೋ ಕಾರಣದಿಂದ ಜಾತಿ ಮತ ಭೇದಗಳಿಲ್ಲದೆ ಪ್ರತಿಯೊಬ್ಬರೂ ಭಗವಂತ ಮಂಜುನಾಥನ ಆಶೀರ್ವಾದಕ್ಕೆ ಪಾತ್ರರಾಗಲಿ ಅಂತ ಹೇಳಿ ನಮ್ಮ ನಿಮ್ಮೆಲ್ಲರಿಗೂ ಅಲ್ಲಿ ಸಾಕ್ಷಾತ್ ಪರಶಿವನ ಆಶೀರ್ವಾದ ಪಡೆಯಲು ಅವಕಾಶ ಕೊಟ್ಟಿದ್ದಾರೆ. ಇನ್ನು ದೇವಾಲಯ ಜೈನ ಕುಲಕ್ಕೆ ಸೇರಿದ್ರೂ ಕೂಡ ದೇವಾಲಯದಲ್ಲಿ ಭಗವಂತನ ಪೂಜಾ ಕೈಂಕರ್ಯಗಳು, ವಿಧಿ ವಿಧಾನ ಪೂಜೆಗಳು ವೈಷ್ಣವ ಸಂಪ್ರದಾಯದಲ್ಲಿ ನಡೆಯುತ್ತೆ. ಹಾಗೆ ಅಲ್ಲಿನ ಹಣಕಾಸಿನ ವ್ಯವಹಾರ ಹಾಗೂ ಮತ್ತಿತರ ಬೆಳವಣಿಗೆಗಳನ್ನು ಬಲ್ಲ ವಿದ್ಯಾವಂತ ಬುದ್ಧಿವಂತರು ನೋಡ್ಕೊಳ್ತಾರೆ. ಹಾಗೆ ಸ್ವಚ್ಛತೆಗೆ ಬೇಕಾದ ವ್ಯವಸ್ಥೆಯನ್ನು ಅವರಿಗೆ ಅದಕ್ಕೆ ತಕ್ಕ ಸಲಕರಣೆಗಳನ್ನು ಕೊಟ್ಟು ಮಾಡಿಕೊಳ್ಳೋ ಹಾಗೆ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟಾರೆ ಜಾತಿ ಮತ ಭೇದಗಳನ್ನು ಅವರು ಎಂದೂ ನೋಡೇ ಇಲ್ಲ. ಇದು ಹಿಂದೂ ಧರ್ಮದ ಚೌಕಟ್ಟಿನಲ್ಲಿ ನಡೆಯುತ್ತಿರುವ ಅತಿ ದೊಡ್ಡ ದೇವಾಲಯ. ಇಷ್ಟೆಲ್ಲ ಸುವ್ಯವಸ್ಥೆ ಇದ್ಮೇಲೆ ಎಡಪಂಥೀಯರು ಸುಮ್ಮನೆ ಇರ್ತಾರಾ?
ಸ್ನೇಹಿತರೆ, ಧರ್ಮಸ್ಥಳ ಸಂಸ್ಥೆಯಿಂದ ನರ್ಸರಿಯಿಂದ ಹಿಡಿದು ಪಿ ಯು ಸಿ, ಡಿಗ್ರಿ ಕಾಲೇಜುಗಳು, ಇಂಜಿನಿಯರಿಂಗ್, ಮೆಡಿಕಲ್, ಡೆಂಟಲ್, ಆಯುರ್ವೇದಿಕ್ ಕಾಲೇಜುಗಳು, ಅದೆಷ್ಟೋ ಆಸ್ಪತ್ರೆಗಳು ಇದೆ. ಹಾಗೆ ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲಿ ಮದುವೆ ಮುಂಜಿ ಸಮಾರಂಭಗಳಿಗೆ ಬೇಕಾಗುವ ಮಂಟಪಗಳು, ಕಲ್ಯಾಣ ಮಂದಿರಗಳು ಇವೆ. ಇದರ ನಡುವೆ ಸಾಮೂಹಿಕ ವಿವಾಹ ಭಗವಂತನ ಸನ್ನಿಧಿಯಲ್ಲಿ ಮಾಡ್ತಾರೆ. ಅದರ ಖರ್ಚು ವೆಚ್ಚಗಳನ್ನು ಧರ್ಮಸ್ಥಳದ ದೇವಳ ಸಮಿತಿಯಿಂದ ನಿಭಾಯಿಸಲಾಗುತ್ತೆ. ಅದೆಷ್ಟೋ ಲಕ್ಷ ಲಕ್ಷ ಜನರಿಗೆ ಪ್ರತಿದಿನ ಊಟ, ಕಡಿಮೆ ಖರ್ಚಿನಲ್ಲಿ ವಸತಿ, ಅದೆಷ್ಟೋ ಜನರಿಗೆ ಫ್ರೀ ವಸತಿ, ಇದೆಲ್ಲ ನೀಡ್ತಾ ಇದೆ. ಜೊತೆಗೆ ಲಕ್ಷಾಂತರ ಜನರಿಗೆ ಉದ್ಯೋಗ. ಅಷ್ಟೇ ಅಲ್ಲ, ಇನ್ನು ಧರ್ಮಸ್ಥಳ ಗ್ರಾಮೀಣ ಯೋಜನೆ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ಧರ್ಮಸ್ಥಳದ ಹೆಸರಿನಲ್ಲಿ ಸಂಘಗಳನ್ನು ಮಾಡಿ ಮಂಜುನಾಥನ ಹೆಸರಿನಲ್ಲಿ ಮಹಿಳೆಯರಿಗೆ ಹಣ ಕೊಟ್ಟು ಅವರು ಸ್ವಾವಲಂಬಿಗಳಾಗಿ ಬದುಕಲು ಅವಕಾಶ ಕೊಟ್ಟಿದ್ದಾರೆ. ಮಂಜುನಾಥನ ಸನ್ನಿಧಿ ಎಲ್ಲೂ ಬೇಡೋದಿಲ್ಲ, ಎಲ್ಲರಿಗೂ ಕೊಡೋದೇ ಮಂಜುನಾಥ ಸ್ವಾಮಿ. ಬೋಳ ಶಂಕರ ತನ್ನ ಪ್ರಿಯಪಾತ್ರ ಭಕ್ತರಿಗೆ ದರ್ಶನ ಕೊಡ್ತಾ ಅವರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾ ಬಂದ ಭಕ್ತ ಪ್ರಿಯರಿಗೆ ಅನುಗ್ರಹ ಮಾಡ್ತಾ ಇರೋ ಜಾಗ ಅದು ಧರ್ಮಸ್ಥಳ. ಸ್ವಾಮಿ, ಯಾರೋ ಏನೋ ಹೇಳ್ತಾರೆ ಅಂತ ತಲೆ ಕೆಡಿಸ್ಕೋಬಾರ್ದು. ನೋಡಿ, ಇದು ಅರ್ಥ ಆಗ್ದಲೇ ಇರೋ ಪ್ರಪಂಚ. ಅದೆಷ್ಟೋ ಜನ ತಮಗ್ ತೋಚಿದ್ದೇ ಸತ್ಯ ಅಂದ್ಕೊಂಡು ಬದುಕಿರೋರು. ಇನ್ನೊಂದಿಷ್ಟು ಜನ ಸ್ವಲ್ಪ ಭಾವನಾತ್ಮಕವಾಗಿ ಏನಾದ್ರೂ ಹೇಳಿದ್ರೆ ನಂಬೋರು. ಇದ್ರ ನಡುವೆ ಭಾವೋದ್ವೇಗಕ್ಕೊಳಗಾಗಿ ನಿಮಗೆ, ನಿಮ್ಮ ಗೆಳೆಯರಿಗೆ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಮನೆ ಮಕ್ಕಳಿಗೆ ಅನ್ಯಾಯ ಆಗಿದ್ರೆ ಅನ್ನೋ ಮಾತುಗಳು ಕೇಳಿ ಕರ್ಗೋದು ಇದ್ದಾರೆ. ಇಂಥ ಜನರ ಮುಂದೆ ಏನು ಹೇಳಿದ್ರು ಏನು ಉಪಯೋಗ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ನಮ್ದು ಸನಾತನ ಹಿಂದೂ ಧರ್ಮ. ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳ ನಡುವೆ ಕೆಟ್ಟದಾಗಿ ಮಾತಾಡೋರು, ಕಳಂಕ ತರೋರನ್ನ ದೂರ ಇಟ್ಟು ಧರ್ಮಸ್ಥಳದ ಬಗ್ಗೆ ಯಾರು ಏನೇ ಅಂದ್ರು ಧರ್ಮಜ್ಯೋತಿ ಸ್ವರೂಪ ಮಂಜುನಾಥ ಸ್ವಾಮಿಯಲ್ಲಿ ಮೊರೆ ಹೋಗಿ. ಯಾರ ಮಾತನ್ನು ಯಾವುದನ್ನು ಕೇಳೋದ್ ಬೇಡ. ಬನ್ನಿ ಹೋಗೋಣ ಧರ್ಮಸ್ಥಳಕ್ಕೆ, ಧರ್ಮ ರಕ್ಷಣೆಗೆ. ಶ್ರೀ ಕ್ಷೇತ್ರದಲ್ಲಿ ಮಂಜುನಾಥ ಬೆಟ್ಟದಂತ ಕಷ್ಟಗಳನ್ನು ಮಂಜಿನಂತೆ ಕರಗಿಸುವವನು ಮಂಜುನಾಥ. ಇಲ್ಲಿಗೆ ದೇಶ ವಿದೇಶಗಳಿಂದ ಭಕ್ತರು ಬರ್ತಾ ಇದ್ದಾರೆ. ಇಲ್ಲೇ ಇರುವ ನಾವು ಯಾಕೆ ಹೋಗ್ಬಾರ್ದು? ಬನ್ನಿ, ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳಕ್ಕೆ ಹೋಗೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.